ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಹಬ್ಬ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬೇರೆಯಲ್ಲಿ ಕೊಡ್ಕೊಳ್ತಾ ಇದ್ದೀನಿ ನಮ್ಮ ಎಲ್ಲ ಚಾಲಕರಿಗೂ ದಸರಾ ಹಬ್ಬದ ಶುಭಾಶಯಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಹಬ್ಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಎಲ್ಲರ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ಚಾಲಕರ ಸಹಕಾರದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ ಈಗಾಗಲೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬೆಂಗಳೂರು ಪ್ರಾಧಿಕ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿರೋದರಿಂದ ಮುಂದಿನ ವರ್ಷ ಐದು ಮಹಾನಗರ ಪಾಲಿಕೆಗಳಾಗಿರೋದರಿಂದ ಮುಂದಿನ ವರ್ಷ ಇಲ್ಲಿ ಮಾಡ್ತೀವೋ ಇಲ್ವೋ ನಮಗೂ ಗೊತ್ತಿಲ್ಲ ಯಾಕಂದರೆ ಐದು ಮಹಾನಗರ ಪಾಲಿಕೆ ಆಗಿರೋದರಿಂದ ಅಲ್ಲಲ್ಲೇ ಮಾಡ್ಕೋಬೋದು ಅಥವಾ ನಮ್ಮ ಚಾಲಕರು ಒಗ್ಗಟ್ಟಾಗಿದ್ದರೆ ಇಲ್ಲೇ ಪ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಈ ವರ್ಷ ಮಾಡ್ದಂಗೆ ಪ್ರತಿ ವರ್ಷವೂ ಮಾಡೋಕ್ಕೆ ಅವಕಾಶ ಇರ್ತದೆ ಎಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳಿ ಬೇಡಿಕೆಗಳು ಬೇಕಾದಷ್ಟಿದೆ ನಮ್ಮಲ್ಲಿ ನಮಗೆ ಈಗ ಒಬ್ಬ ಒಂದು ಚಾಲಕನಾಗಿ ಬಂದಾಗ ಮತ್ತು ಹಿರಿಯ ಚಾಲಕರಾಗಿ ಒಂದು ಪ್ರಮೋಷನ್ ಕೊಡ್ತಾರೆ ನಾವು ಎರಡನೇ ಪ್ರಮೋಷನ್ ನಮಗೆ ಬೇಕು ನಾವು ಮೂವತ್ತೈದರಿಂದ ನಲವತ್ತು ವರ್ಷ ಸರ್ವಿಸ್ ಮಾಡ್ತೀವಿ ನಮ್ಗೆ ಇನ್ನೊಂದು ಪ್ರಮೋಷನ್ ಬೇಕೇ ಬೇಕು ಅಂತ ಮನವರಿಕೆ ಮಾಡಿದೀವಿ ಮ ಮುಖ್ಯ ಆಯುಕ್ತರಿಗೆ ಅವರು ಹೌದಾ ನಿಮಗೆ ಇದನ್ನು ಮಾಡಿದ್ರೆ ಸ್ಯಾಲ್ರಿ ಜಾಸ್ತಿ ಹೌದು ಸರ್ ಜಾಸ್ತಿ ಆಗುತ್ತೆ ಅಂತಲೂ ಅವ್ರಿಗೆ ಹೇಳಿ ಆಗಲೇ ಒಂದು ತಿಂಗಳಾಗಿದೆ ಅಷ್ಟೊಳಗಡೆ ಗ್ರೇಟರ್ ಬೆಂಗಳೂರು ಆಯಿತು ಇದು ಸ್ವಲ್ಪ ಸರ್ಕಾರಕ್ಕೆ ಹೋಗೋ ಮಟ್ಟದಲ್ಲಿರೋದರಿಂದ ಸ್ವಲ್ಪ ತಡೆ ಆಗುತ್ತೆ ಆದಾಗ ಆದರೆ ಮಾತ್ರ ಎಲ್ಲರಿಗೂ ಅನುಕೂಲ ಆಗುತ್ತೆ ನಮ್ಮ ಚಾಲಕರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ವಿಮೆ ಈಗ ನಾವು ಅದನ್ನು ಹೆಚ್ಚಾಗಿ ನಾನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿದ್ದೀವಿ ಯಾಕಂದರೆ ನಾವು ಚಾಲಕರಾಗಿ ಮೂವತ್ತೈದರಿಂದ ನಲವತ್ತು ವರ್ಷ ಸರ್ವಿಸ್ ಮಾಡ್ತೀವಿ ಈ ಪೆಡ್ಲು ಮತ್ತು ಎರಡು ಕಾಲಿಂದನೂ ತುಳಿದು ತುಳಿದು ಸೌದೋಗುತ್ತೆ ನಮಗೆ ಮ ಮೈನು ಮೊನಕಾಲು ನೋವುಗಳು ಬರ್ತದೆ ಯಾಕಂದರೆ ಸರ್ವೀಸ್ ಆದಮೇಲೆ ನಮಗೆ ಪ್ರಾಬ್ಲಮ್ ಆಗೋದು ಮತ್ತು ರಾತ್ರಿ ಹೊತ್ತು ಈ ಗಳು ಹಾಕ್ಕೊಂಡು ಗಾಡಿ ಓಡಿಸೋದ್ರಿಂದ ಕಣ್ಣಿಗೂ ತುಂಬ ಎಫೆಕ್ಟ್ ಆಗುತ್ತೆ ಆದರೆ ಈ ಸರ್ವೀಸಲ್ಲಿ ಇದ್ದಷ್ಟು ದಿನ ನಮಗೆ ಯಾವುದೇ ರೀತಿ ತೊಂದರೆಗಳಾಗಲ್ಲ ಸರ್ವಿಸ್ ಮುಗಿದ ನಂತರ ಇದೆ ಈ ತೊಂದರೆಗಳೆಲ್ಲ ಜಾಸ್ತಿ ಆಗುತ್ತೆ ಅದಕ್ಕೆ ಮನವರಿಕೆ ಅದು ಕೂಡ ನಮ್ಮ ಮೈಂಡಲ್ಲಿದೆ ಮುಖ್ಯ ಅಥ್ರು ಹೇಳಿ ನಮಗೆ ಇರೋ ಜೀವ ಇರೋವರೆಗೂ ಅಟ್ಲೀಸ್ಟ್ ಗಂಡ ಇಂಡ್ತಿ ಇಬ್ಬರಿಗಾದರೂ ಮೆಡಿಕಲ್ಲು ಮಾಡಿಕೊಡಿ ಅಂತ ಅದಕ್ಕೊಂದು ಲೆಟ್ರ್ ಕೊಡಬೇಕಂತಲೇ ಆಲೋಚನೆ ಇದೆ ಯಾರು ಜಿ ಬಿ ಆದಮೇಲೆ ಯಾರು ಆಗ್ಬೋದಾ ಸರ್ ಅದು ಅವರ ಗೌರ್ಮೆಂಟ್ ಏನು ಹೇಳುತ್ತೋ ನಮ್ಗೆ ಗೊತ್ತಿಲ್ಲ ನಮ್ಮ ಬೇಡಿಕೆ ಅಂತೂ ಅವ್ರ ಮುಂದೆ ಇಡೋದಂತೂ ಖಚಿತ ಅವರು ತೀರ್ಮಾನ ತೊಗೊಳ್ಳೋರು ಅವರು ಓಕೆ ಈಗ ಐದು ಭಾಗ ಆಗಿದೆ ನೆಕ್ಸ್ಟ್ ಅದೆಲ್ಲ ಒಗ್ಗಟ್ಟಾಗಿ ಮತ್ತೆ ಮಾಡ್ತೀನಿ ಅಥವಾ ಹಿಂಗೆ ಅದು ಒಗ್ಗಟ್ಟಾಗಿ ಮಾಡೋದು ನಮ್ಮ ಕೈಯಲ್ಲಿ ಏನಿದೆ ಸರ್ ಎಲ್ಲ ಸರ್ಕಾರದ್ದು ಸಂಘ ಅಂತ ಯಾಕಂದರೆ ಗ್ರೇಟರ್ ಬೆಂಗಳೂರಲ್ಲಿ ಕೇಂದ್ರ ಕಚೇರಿಯಲ್ಲಿ ಒಂದೇ ಸಂಘನೇ ಇರೋದು ಆದ್ರೂ ಎಲ್ಲ ನಗರ ಪಾಲಿಕೆಯಲ್ಲಿ ಏನೋ ದಕ್ಷಿಣ ಆಗಿರೋದು ಪೂರ್ವ ಪಶ್ಚಿಮ ಸೆಂಟ್ರಲ್ಲಿ ಯಾವುದೇ ಆಗಿದ್ರೂ ಎಲ್ಲರೂ ಒಟ್ಟಾಗಿ ನಾವು ಮುಂದೆ ಹೋದರೆ ನಮ್ಮ ಬೇಡಿಕೆಗಳು ಈಡೋರೋದು ಯಾಕಂದರೆ ಒಂದೊಂದು ಕಡೆ ಈಗ ಇರೋದೇ ಗಣನೀಯವಾಗಿದ್ದೀವಿ ಒಂದು ನೂರೈವತ್ತು ಜನ ಇದ್ದೀವಿ ಒಂದೊಂದು ಕಡೆ ಒಂದು ಐವತ್ತೈವತ್ತು ಜನ ಹೋದರೆ ನಾವೇ ಎಲ್ಲ ಡಿವೈಡ್ ಆಗ್ತೀವಿ ಆ ನೂರೈವತ್ತು ಜನ ಒಟ್ಟಿಗೆ ಒಂದೇ ಕಡೆ ಇದ್ದರೆ ನಮಗೆ ಬಲ ಸಿಗ್ತದೆ ಆ ಬಲ ಸಿಕ್ಕಿದಾಗ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅದಕ್ಕೆ ನಮಗೆ ಪ್ರೋತ್ಸಾಹ ಮತ್ತು ಮತ್ತೊಂದು ಎಲ್ಲ ಸಿಗುತ್ತೆ ಅಂತ ಒಂದು ಇದು ಇದೆ ಹಿರಿಯ ಅಧಿಕಾರಿಗಳ ಹತ್ರ ಹೋದಾಗ ನಮ್ಮ ಬೇಡಿಕೆಗೆ ಅದೊಂದು ಇದಿರ್ತದೆ ಡಿಫ್ರೆನ್ಸ್ ಅಂದರೆ ಈಗ ಪ್ರತಿ ವರ್ಷ ನಾವು ವರ್ಷ ವರ್ಷಕ್ಕೂ ಮತ್ತೆ ಏನು ಮಾಡ್ತಾಯಿದ್ದೀವಿ ಅಂದರೆ ಐಕಾಗೆ ಹೋಗ್ತಾ ಇದ್ದೀವಿ ಯಾಕಂದರೆ ವಿಜೃಂಭಣೆ ಇರಬೇಕು ಓಟ್ನಲ್ಲಿ ಚಾಲಕರಿಗೆ ಸಂತೋಷಪಡಿಸ್ಬೇಕು ಅನ್ನೋದು ನಮ್ಮ ಇದು ಒಂದು ಎಲ್ಲ ಚಾಲಕರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಎಲ್ಲ ಚಾಲಕರಿಗೂ ಕೃತಜ್ಞತೆಗಳು ಮಹಾ ಜನತೆಗಳಿಗೆ ಎಲ್ಲಾರಿಗು ದಸರಾ ಹಬ್ಬದ ಸು ಆರ್ಥಿಕ ಶುಭಾಶಯಗಳು ಮತ್ತು ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆ ನೌಕರರಿಗೆ ವಾಹನ ಚಾಲಕರಿಗೆ ಶುಚಿಗಾರರಿಗೆ ದುರಸ್ತಿಗಾರರಿಗೆ ಮತ್ತು ಎಲ್ಲ ವರ್ಗದ ಸಿಬ್ಬಂದಿ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬೇರೆಯಲ್ಲಿ ಕೊಡ್ಕೊಳ್ತಾ ಇದ್ದೀನಿ